ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Shivaraj rakkasagi. ಇವತ್ತು ಒಂದು ಹೊಸ ವಿಷಯದ ಬಗ್ಗೆ ನೀವು ಮಾಹಿತಿ ಕೊಡ್ಲಿಕ್ಕೆ ನಾನು ಬಾಗಲಕೋಟೆ ಜಿಲ್ಲೆಗೆ ಬಂದಿದ್ದೀನಿ. ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ನಾನು ಬಂದಿದ್ದೀನಿ. ಇಲ್ಲಿ ಏನದಪ್ಪ ಅಂದ್ರೆ ಇವತ್ತು ಒಳ್ಳೆ ರೈತರಿಗೆ ಉಪಯೋಗ ಆಗುವಂತಹದ್ದು ಒಂದು ಕೃಷಿ ಮೇಳ ಐತಿ. ಸೊ ಈ ಕೃಷಿ ಮೇಳವನ್ನು ನಿಮ್ಗೆಲ್ಲರಿಗೂ ತೋರಿಸ್ಬೇಕು, ಯಾವ ತರನಾಗಿ ಏನೇನಲ್ಲಿ ಬಂದಿರ್ತಾವ ಕೃಷಿ ಮೇಳದೊಳಗೆ ಅಂತಕ್ಕಂಥದ್ದು ಪ್ರತಿಯೊಂದ್ರ ಬಗ್ಗೆ ನಿಮ್ಗೆ ಸವಿಸ್ತಾರವಾಗಿ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಬರ್ರಿ ಒಳಗೆ ಬಂದ ಗಾರ್ಡನ್ ಅಂತ ಹೇಳಿ ಕೇಳ್ತಾರೆ. ವರ್ಟಿಕಲ್ ಗಾರ್ಡನ್ ಅಪ್ಪ ಅಂತಂದ್ರೆ ಏನದು ನಮ್ಗೆ ಕೂಡ ಅರ್ಥ ಆಗೋದಿರ್ತದೆ ಒಂದು. ಎರಡನೇದು ಏನಪ್ಪ ಅಂತಂದ್ರೆ ಸಿಟಿ ಒಳಗ ಸ್ಪೇಸ್ ಕಡಿಮೆ ಇರ್ತದ, ಜಾಗ ಇರಂಗಿಲ್ಲ ಗಿಡಗಳು ಹಚ್ಬೇಕು ಮಾಡ್ಬೇಕು, ನಾವು ನರ್ಸರಿ ಮಾಡ್ಬೇಕಂದ್ರ. ಅದಕ್ಕೆ ಅವಾಗ ಏನ್ ಮಾಡತ್ತಪ್ಪ ಅಂದ್ರ ಈ ತರನಾಗಿ ನಾವು ಗೋಡೆಗೆ ಹಚ್ಕೋಬಹುದು, ಗೋಡೆಗೆ ಹಚ್ಕೊಂಡು ಇದನ್ನ ಬಳಸ್ಬೋದು. ಇದು ವರ್ಟಿಕಲ್ ಗಾರ್ಡನ್ ಅಂತ ಹೇಳಿ ಕರೀತಾರ. ಈಗ ನೋಡ್ಬೋದು ತಾವು ವೀಕ್ಷಣೆ, ಇದು ಗೋಡೆಗೆ ಹಚ್ಚುವಂತದ್ದು. ಈಗ ಹೆಂಗ ಇಲ್ಲಿ ಟೈಲ್ಸ್ ಅದ, ಈ ಟೈಲ್ಸಿಗೆ ಇವ್ರು ಏನ್ ಮಾಡ್ಯಾರ ಅಟ್ಯಾಚ್ ಮಾಡ್ಯಾರ. ಇದು ಸಿಟಿ ಒಳಗ ಸ್ಪೇಸ್ ಇರ್ಲಾರ್ದಕ್ಕ ಬೆಳೆಸುವಂತಹ ಒಂದು ಗಿಡದ ಒಂದು ಪದ್ಧತಿ ಅಂತ ಹೇಳಿ ನಾವು ಕರಿತೀವಿ ಇದನ್ನ. ಇದು ವರ್ಟಿಕಲ್ ಗಾರ್ಡನ್. ಆಮೇಲೆ ಇಲ್ಲಿ ಎಂಟ್ರೆನ್ಸ್ ನಿಮ್ಗೆ ತೋರಿಸ್ತೀನಿ. ಜ್ಞಾನ ದೇಗುಲದಲ್ಲಿ ಕೈ ಮುಗಿದು ಒಳಗೆ ಬಾ ಅಂತಕ್ಕಂಥದ್ದು. ಇದು ಏನದ ಕೃಷಿ ವಿಜ್ಞಾನಗಳದ್ದು ಏನದ ಅದು ಫಸ್ಟ್ ಎಂಟ್ರೆನ್ಸ್, ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ ಫಸ್ಟ್ ಎಂಟ್ರೆನ್ಸ್ ಇದೆ. ಇನ್ನು ಇದೇನಪ್ಪ ಅಂತಂದ್ರೆ ಕೃಷಿ ಮೇಳ ಏನಂದ್ರೆ ಅಲ್ಲಿ ಐತಿ. ಈ ಸದ್ ನಾವು ಅಲ್ಲಿಗೆ ಹೋಗೋಣಂತ ನೋಡ್ರಿ. ಈ ತರ ಯಾವ ತರ ಚೆನ್ನಾಗಿರೋ ನೇಚರ್ ಅದಂದ್ರ ಇಲ್ಲಿ ಬಂದ ತಕ್ಷಣ ಒಂದು ನಮ್ಗೆ ಹೆಂಗ್ ಆಗ್ಬಿಡುತ್ತ, ಮನಸ್ಸಿಗೆ ಬಹಳ ಒಂದು ಸಮಾಧಾನ ಅನಿಸ್ತದ. ಮತ್ ಇನ್ನೊಂದ್ ಏನಪ್ಪಾ ಅಂದ್ರೆ ಇವೆಲ್ಲ ನೋಡ್ತದ ಮನಸ್ಸು ಒಂಥರ ಖುಷಿ ಆಗ್ತದ. ಅದಕ್ಕೆ ಇದನ್ನ ವರ್ಟಿಕಲ್ ಗಾರ್ಡನ್ ಅಂತ ಹೇಳಿ ಇದನ್ನ ಕರೀತಾರ. ಇದು ಸಿಟಿ. ಈಗ ನೆಕ್ಸ್ಟ್ ನಮಗ್ ಬೇಕಾಗಿದ್ದು ಕೃಷಿ ಮೇಳ. ಕೃಷಿ ಮೇಳ ನಿಮ್ಗೆ ತೋರಿಸ್ತೀನಿ. ಅಲ್ಲೆಲ್ಲ ಟೆಂಟ್ ಕಾಣ್ತಾ ಇದೆ, ಅದೆಲ್ಲ ಕೃಷಿ ಮೇಳದ ಐತಿ. ಈಗ ನಮ್ಮ ಪಯಣ ಎಲ್ಲಿಗಪ್ಪ ಅಂದ್ರ ಕೃಷಿ ಮೇಳಕ್ಕ. ಮುಂದುವರೆದಕ್ಕ ಈ ತರ ಒಂದು ಸ್ಟ್ಯಾಚು ಮಾಡ್ರ. ಇಲ್ಲಿ ಅಜ್ಜಿಯವ್ರು ಏನ್ ಮಾಡತ್ತಾರಪ್ಪ ಅಂದ್ರ ಲ್ಯಾಪ್ಟಾಪ್ ಯೂಸ್ ಮಾಡತ್ತಾರ. ಇಲ್ಲಿ ಶಾಂತಪ್ಪ ಎಂ ಬಾಗೇವಾಡಿ ಅಂತ ಹೇಳಿ ಏನೋ ಇದನ್ನ ಅವ್ರು ಮಾಡಿಸ್ತಂಕ ಅಂತ ಮೇ ಬಿ. ಈ ತರ ಒಂದು ಟೆಕ್ನಾಲಜಿ ಈಗಿನ ಯುಗದೊಳಗೆ ಬಂದದ. ಹಿಂದಿನ ಕಾಲದಾಗ ಯಾವುದು ಲ್ಯಾಪ್ಟಾಪ್ ಇರಲಿಲ್ಲ, ಏನೂ ಇರಲಿಲ್ಲ. ಬರೇ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕ್ಯಾಮ್ರಾ ಇರ್ತಿತ್ತು, ಅದು ರೀಲ್ ಇರ್ತಿತ್ತು. ಬಟ್ ಈಗೆಲ್ಲ ತಂತ್ರಜ್ಞಾನ ಮುಂದುವರೆದೈತಿ. ಈಗ ಕೃಷಿ ಮೇಳಕ್ಕೆ ಹೋಗೋನು. ಕೃಷಿ ಮೇಳದಾಗ ಏನೇನು ಐತೆ ಪ್ರತಿಯೊಂದು ಮಾಹಿತಿಯನ್ನು ನಿಮ್ಗೆ ತೋರಿಸ್ತೀನಿ. ಹಲವಾರು ಜನ ಇಲ್ಲಿ ಬಂದ್ ಕೇಸಿ ಒಂದು ವೀಕ್ಷಣೆಯನ್ನು ಮಾಡ್ತಾರೆ, ಅಂತ ತೊಗೊಂಡು ಹೋಗ್ತಾರೆ. ಸ್ನೇಹಿತರೆ, ಇದು ಪ್ರಾಡಕ್ಟ್ ಬಂದ್ಬಿಟ್ಟು ಬಹಳ ವಿಶೇಷವಾದಂಥ ಪ್ರಾಡಕ್ಟ್ ಇದೆ. ಇದು ಪ್ಯೂರ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟ್. ಯಾವ ಥರ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತ ನಾ ಹೇಳಕತ್ತೇನೆ ಅಂದ್ರೆ, ಇದು ಏನಪ್ಪ ಅಂದ್ರೆ ಇದು ಸಿದ್ದೇಶ್ವರ ದೇಸಿ ಗೋ ಉತ್ಪನ್ನಗಳ ಕೇಂದ್ರ ಬಿದರಕುಂದಿಯಿಂದ ಇವರು ಬಂದು ಸ್ಟಾಲ್ ಹಾಕಿದಾರೆ ಇಲ್ಲಿ ಕೃಷಿ ಮೇಳದಲ್ಲಿ. ಇಲ್ಲಿ ಏನೇನು ಸಿಗ್ತಾವ ಅಂದ್ರೆ ಎಲ್ಲ
ಇದು ಬಂದು ಜವಾರಿ ಆಕಳ ಕೊಳ್ಳ್ರಿ, ಗರಣೆ ಅಂತೀವಿ. ಅಗ್ನಿಹೋತ್ರ ಪೂಜೆ ಆಗತ್ರಿ. ಆಮೇಲೆ ನಾವು ಗಾರ್ಡನ್ದೊಳಗ ಹೂವಿನ ಗಿಡಗಳು ಹಚ್ಚಿರ್ತೀವಲ್ರಿ, ಅದಕ್ಕೆಲ್ಲ ದ್ರವರೂಪದ ಗೊಬ್ಬರ ಆಗಿ ಯೂಸ್ ಆಗತ್ತೆ. ಆಮೇಲೆ ಮಲೆನಾಡು ಸೈಡ್ ಏನಾಗುತ್ತಲ್ರಿ, ಅವ್ರ ಕಡೆ ಆಕಳುಗಳು ಕಡಿಮೆ ಆಗ್ಯಾವ್ರಿ. ಇದು ದ್ರವರೂಪದ ಗೊಬ್ಬರ ಮಾಡಿ ಅಂದ್ರೆ ಒಂದ್ 10 ಕುಳ್ಳು ಒಂದು ಬ್ಯಾರಲ್ ನೀರೊಳಗೆ ಹಾಕ್ತಾರೆ. ಒಂದ್ ವಾರದೊಳಗೆ ಅದು ಗೊಬ್ಬರ ತಯಾರಾಗುತ್ತೆ. ಅದನ್ನ ಏನಾರ ತಂದು ಅವ್ರ ಅಡಿಕೆ ಮಾಡಿ ಆಮೇಲೆ ಇದು ಬಂದು ಗೋ ಅರ್ಕ. ಗೋ ಅರ್ಕ ಇದು ಬೆಳಗಿನ ಜಾವದೊಳಗೆ ಏನ್ ಗೋಮೂತ್ರ ಕಲೆಕ್ಟ್ ಮಾಡ್ತೀವಲ್ರಿ, ಬೆಳಗಿನ 4 ಗಂಟೆಯಿಂದ 7 ಗಂಟೆ ಒಳಗಾಗಿ ಏನ್ ಗೋಮೂತ್ರ ಅದನ್ನ ಕಲೆಕ್ಟ್ ಮಾಡಿ ಇದನ್ನ ಬಟ್ಟಿ ಇಳಿಸ್ತೀವಿ. ಕಲೆಕ್ಟ್ ಮಾಡಿದ 3 ತಾಸದೊಳಗೆ ಇದನ್ನ ಬಟ್ಟಿ ಇಳಿಸ್ಬೇಕು. ಅಂದ್ರೆ ಅದು ನಾವು ಅದಕ್ಕೆ ಔಷಧಿಯಾಗಿ ತಯಾರಾಗುತ್ತೆ.
ಅಲ್ಲ, ಅದು ಯಾವ್ಯಾವ್ದು ಇದಕ್ಕೆ
ಇದು BP, sugar, thyroid, ವಾತ, ಪಿತ್ತ, ಕಾಲು ನೋವು, ಕಣ್ಣಿನ ಸಮಸ್ಯೆಗಳು, ಇವನ್ ಕ್ಯಾನ್ಸರ್ ಸಹಿತ ಯೂಸ್ ಆಗ್ತದೆ.
ಅದು ರೀ
ಹೌದು, ಖಾಲಿ ಹೊಟ್ಟಿಗೆ ತಗೋಬೇಕ್ರಿ. ಒಂದ್ ಕಪ್ ನೀರೊಳಗೆ ಒಂದ್ ಬೂಸ್ ತಗೊಳಕ್
ಇದು
ಸೈಡ್ ಎಫೆಕ್ಟ್ ಇಲ್ಲ. ಗೋಮೂತ್ರ ನಾವು ಬೇರೆದೇನು ಗಾಳಿದ ಏನ್ ಹುಳ ತರೋದಿರ್ತಲ್ಲ, ಅದನ್ನ ಹೊಳ್ಳಿ ನಾವು
ಇದು
ಇದು ಧೂಪದ ಕಡ್ಡಿ ರೀ, ಸೊಳ್ಳಿ ಬತ್ತಿ.
ಈ ಮನೆಯೊಳಗ ಸೊಳ್ಳೆ ಬರ್ತಿದ್ರು ಸಹಿತ ಇದನ್ನ ಹಚ್ಚಿದ್ರೆ ಸೊಳ್ಳೆ ಹೋಗ್ತಾವ.
ಹೌದೌದು ಹೌದು,
ಇದು ಪ್ಯೂರ್.
ಶುದ್ಧ ತಯಾರು ಮಾಡಿ. ಇದು ದಂತ ಮಂಜ, ಇದು ಆಕಳ ಕೂಡಿ ಶುದ್ಧ ಮಾಡಿರೋದ್ರಿ. ಪಚ್ಚ ಕರ್ಪೂರ, ಲವಂಗ, ಆಮೇಲೆ ಅರಿಶಿನ ಪುಡಿ ರೀ, ಆಮೇಲೆ ಪಟಕ ಎಲ್ಲ ಹಾಕಿರೋದು.
ಗಡ್ಡೆ ಗೆಣಸುಗಳನ್ನು ನೋಡಿದೀವಿ ನಾವು, ಕಾಡೊಳಗ ಗಡ್ಡೆ ಗೆಣಸು ಹೆಂಗಿರ್ತಾವ ನೋಡಿವಿ. ಆದ್ರೆ ಇಲ್ಲಿ ಬಹಳ ವೆರೈಟಿ ಟೈಪ್ಸ್ ಆದಂತಹ ಗಡ್ಡೆ ಗೆಣಸುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಇಲ್ಲಿ ಪ್ರತಿಯೊಂದನ್ನ ತೋರಿಸ್ತೀವಿ, ನೋಡ್ಬೋದು. ಇಲ್ಲಿ ಇದು ಸಿಹಿ ಗೆಣಸು ಅಂತ ಹೇಳಿ, ಇದು ಟಾನಿಯಾ ಅಂತ ಹೇಳಿ, ಇವೆಲ್ಲ ಗೆಣಸುಗಳೇ ಬರ್ತಾವ. ಇವು ವೆರೈಟಿ ಟೈಪ್ಸ್ ಆಫ್ ಗೆಣಸು ಇವು. ನೀವು ಯಾರು ನೋಡದೇ ಇರುವಂತಹ ಗೆಣಸು ಇವು. ಆಮೇಲೆ ಕೆನಾನ್ ಇಂಡಿಕಾ ಅಂತ ಹೇಳಿ, ಆಮೇಲೆ ಭೂಕೃಷ್ಣ, ಚೆನ್ನಿ, ಶ್ರೀಭದ್ರ, ಕೇಸುಗಡ್ಡೆ ಅಂತ ಹೇಳಿ, ಮುಳ್ಳು ಗೆಣಸು ಅಂತ ಹೇಳಿ, ಇವೆಲ್ಲ ಏನಪ್ಪಾ ಅಂತಂದ್ರ ಇವು ವೆರೈಟಿ ಟೈಪ್ಸ್ ಆಫ್. ಆಮೇಲೆ ಗ್ರೇಟರ್ ಯಾಮ ಅಂತ ಹೇಳಿ, ಇದು ಸಹಿತ ಇವೆಲ್ಲ ವೆರೈಟಿ ಟೈಪ್ಸ್ ಆಫ್ ಗೆಣಸು ಇದು. ಇದ್ರೊಳಗೆ ನಾವು ಬರೇ ಒಂದು ನೋಡ್ಬೇಕಾದ್ರೆ ಇದ್ರೊಳಗೆ ಬಹಳ ಒಂದಿಷ್ಟು ಇವು ಗೆಣಸುಗಳನ್ನ ನಾವು ನೋಡಿರ್ತೀವಿ, ಆದ್ರ ಇವು ನೋಡಿರ್ತೀವಿ. ಬಟ್ ಇನ್ನು ಉಳಿದಂತಹ ಗೆಣಸುಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಹಿತ ಇಲ್ಲಿ ಕೃಷಿ ಮೇಳದಾಗ ಅದಾವು. ಆಮೇಲೆ ಇಲ್ಲಿ ಕೃಷಿ ಮೇಳಕ್ಕೆ ಬಂದ್ರೆ ಪ್ರತಿಯೊಂದ್ರ ಬಗ್ಗೆನೂ ನಿಮ್ಗೆ ಇನ್ ಡೀಟೇಲ್ಸ್ ಆಗಿ ಎಲ್ಲಾನು ಸಹಿತ ಡೀಟೇಲ್ ಆಗಿ ಮಾಹಿತಿಯನ್ನು ಸಿಗುತ್ತೆ ಸ್ನೇಹಿತರೆ. ಓ, ಯಾವ ಕಾಲೇಜ್ ಅಂದ್ರೆ ನಿಮ್ದು?
ನಮ್ದು ಹಾವೇರಿ ಒಳಗೆ.
ಹಾವೇರಿ. ಈ ಒಂದು ಕೃಷಿ ಒಂದು ಇಲ್ಲೇನ ಮೇಳ ಅದಲ್ಲ, ಇದನ್ನ ಮೇಳವನ್ನ ಅವರು ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದಾರ ಹಾವೇರಿ ಕಾಲೇಜಿಂದ. ಅವರು ಅಗ್ರಿಕಲ್ಚರ್ ಒಳಗೆ ವರ್ಕ್ ಮಾಡ್ತಾರೆ, ಕಾಲೇಜ್ ಒಳಗ ಕಲಿತಾರ ಅಗ್ರಿಕಲ್ಚರ್. ಸೊ ಇದು ಬಂದ್ಬಿಟ್ಟು ಅಖಿಲ ಭಾರತ ಸಮನ್ವಯ ಅಂತ ಹೇಳ್ಬಿಟ್ಟು ಕೋಲಾರದಿಂದ ಬಂದಿದಾರ. ಇಲ್ಲಿ ಕೋಲಾರದಿಂದ ವಿಶೇಷತೆ ಏನಪ್ಪಾ ಅಂತಂದ್ರ ಇಲ್ಲಿ ಗೋಡಂಬಿ, ಇಲ್ಲೇನ್ ನಾವು ತೋರಿಸ್ತಾ ಇದ್ರೆ ನಿಮಗ ಈ ತರ ಗೋಡಂಬಿಯನ್ನ ಇಲ್ಲೆಲ್ಲಾ ತಿರುಗಿ ಪ್ರೊಸೆಸ್ ಇದು ಏನೋ ಮಾಡಿದಾರೆ, ಇದು ಪ್ರದರ್ಶನವನ್ನು ಮಾಡಿದಾರೆ ನೋಡ್ರಿ. ಇಲ್ಲಿ ಇದು ಗೋಡಂಬಿ ಯಾವತ್ತೂ ನಾವ್ ಏನ್ ಮಾಡತ್ತೆ ಅಂದ್ರೆ ಒಮ್ಮಲ್ಲಿ ಡೈರೆಕ್ಟ್ ಇದು ನೋಡಿರ್ತೀವಿ ಅಂಗಡಿ ಒಳಗ, ಶಾಪ್ ಒಳಗ ಅದೆಲ್ಲ. ಬಟ್ ಇದು ಕಚ್ಚಾ ಯಾವ ತರ ಗೋಡಂಬಿ ಇರ್ತದೆ ನಾವ್ ಯಾರು ನೋಡಿರಂಗಿಲ್ಲ ಸ್ನೇಹಿತರೆ. ನಾನು ಇವತ್ತು ಅದು ಕಚ್ಚಾ ಗೋಡಂಬಿ ನೋಡ್ಲಿಕ್ಕೆ ಇಲ್ಲಿ ನಮಗೊಂದು ಅವಕಾಶ ಸುದೈವ ಸಿಕ್ಕಿದೆ. ಇದು ಕಚ್ಚಾ ಗೋಡಂಬಿ ಇದು.
ಈ ತರ ಕಚ್ಚಾ ಗೋಡಂಬಿ. ಅದಕ್ಕಿಂತ ನಾವು ಮೊದಲಿಗೆ ನಾವು ಹೇಳೋದಾದ್ರೆ ಈ ತರ ಒಂದು ಗೋಡಂಬಿ ಬರ್ತದೆ ಗಿಡದೊಳಗೆ ಬೆಳೆಯುವಂತದ್ದು. ಆಮೇಲೆ ಇದನ್ನ ಸಪ್ರೇಟ್ ತೆಗೆದ್ಬಿಟ್ಟು ಇದನ್ನ ಏನ್ ಮಾಡ್ತಾರಪ್ಪ, ಗಾರೆಗೆ ಹಾಕಿ, ಗಾರೆದಾಗ ಹಾಕಿದ ತಕ್ಷಣ ಅವಾಗ ಏನಾಗ್ತದಪ್ಪ ಅಂದ್ರ ಆ ತರ ಈ ತರ ಗೋಡಂಬಿ ಇಲ್ಲಿ ಬರ್ತದ. ಇದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ಸಂಪೂರ್ಣವಾದ ಮಾಹಿತಿ ಇಲ್ಲಿ ಅಣ್ಣಾರ್ ಕೊಡ್ತಾರ ಅವ್ರನ್ನ. ಜಗದೀಶ್ ಅಂತ.
ನಾವು ಕೋಲಾರ ಜಿಲ್ಲೆಯಿಂದ ಬಂದಿದ್ದೀವಿ ಸರ್.
ಹೌದು
ಸೊ ಕೋಲಾರ ನಾವಿಲ್ಲಿ ತೋಟಗಾರಿಕೆ ಮೇಳದಲ್ಲಿ ನಾವು ಏನು ಗೋಡಂಬಿ ಇದ್ರ ಬಗ್ಗೆ ಒಂದು ಸ್ಟಾಲ್ ಹಾಕಿದೀವಪ್ಪ. ಏನಪ್ಪ ಇದ್ರದ್ದು ಇಂಪಾರ್ಟೆನ್ಸ್ ಅಂತಂತಂದ್ರೆ, ಗೋಡಂಬಿ ಬೆಳೆಯನ್ನ ನಾವು ವೇಸ್ಟ್ ಲ್ಯಾಂಡ್ ಮೈನ್ ಅಂತ ಕರಿತೀವಿ ರೀ. ಅಂದ್ರೆ ಎಲ್ಲಿ ಬೆಳ್ಳಾರ್ದಂತ ಒಂದು ಯಾವ ಬೆಳೆ ಬೆಳ್ಳಾರ್ದಂತ ಗಿಡದಲ್ಲಿ ಗೋಡಂಬಿ ಬೆಳಿಬಹುದು ಅಂತ ನಾವು ಹೇಳ್ತೀವಿ ಸರ್. ಸೊ ಇದರ ಬೆಳೆ, ಈ ಒಂದು ಬೆಳೆ ಎಲ್ಲಿ ಚೆನ್ನಾಗಿ ಬರ್ತದಪ್ಪ ಅಂತಂದ್ರೆ ಕೆಂಪು ಭೂಮಿಯಲ್ಲಿ ಇರ್ತದೆ, ಆ ಒಂದು ಕೆಂಪು ಭೂಮಿಗೆ ಚೆನ್ನಾಗಿ ಬರುತ್ತೆ. ಸೊ ಆ ಒಂದು ಭೂಮಿಯಲ್ಲಿ ಈಗ ನಮ್ಮ ಕರ್ನಾಟಕದಲ್ಲಿ ಶಿಫಾರಸು ಮಾಡಿರ್ತಕ್ಕಂಥ ಒಂದು ಬೆಳೆಗಳು, ತಳಿಗಳು ಏನಪ್ಪಾ ಅಂತಂತಂದ್ರೆ ವೆಂಗುರ್ಲಾ 4 ಅಂತ ಬರುತ್ತೆ, ವೆಂಗುರ್ಲಾ 7 ಅಂತ ಬರುತ್ತೆ, ಮತ್ತು ಚಿಂತಾಮಣಿ 1 ಮತ್ತು ಚಿಂತಾಮಣಿ 2 ಅಂತ ಹೇಳಿ ಕೂಡ ಸಾಕಷ್ಟು ಶಿಫಾರಸು ತಳಿಗಳಿದಾವ. ಆ ತಳಿಗಳ ಬಗ್ಗೆ ವಿಷಯ ಎಲ್ಲಾನು ಡೀಟೇಲ್ಸ್ ನಾವು ಇಲ್ಲಿ ಪ್ರದರ್ಶನ ಮಾಡಿದೀವಿ. ಸೊ ಇದರಲ್ಲಿ ಮುಖ್ಯವಾಗಿ ಈಗ ಇಲ್ಲಿ ಏನ್ ನೋಡಿದಿರಿ ನೀವು, ಸೊ ಇವಕ್ಕೆ ನಾವು ಇದು ವೆಂಗುರ್ಲಾ 4 ವೆರೈಟಿ ಇದು ಆಪಲ್ ಅಂತ ಕರಿತೀವಿ ಇವಕ್ಕೆ, ಅಥವಾ ಗೋಡಂಬಿ ಹಣ್ಣು ಅಂತ ಕರಿತೀವಿ, ಇದು ಗೋಡಂಬಿ ಕಾಯಿ ಅಂತ ಕರಿತೀವಿ. ಸೊ ಇಲ್ಲಿ ಬಹಳಷ್ಟು ನಮ್ಗೆ ಇಂಡಸ್ಟ್ರಿಯಲ್ ಪರ್ಪಸ್ ಇರೋದು ಅಂತಂದ್ರೆ ಗೋಡಂಬಿ ಕಾಯಿನೇ ಜಾಸ್ತಿ ಇದೆ, ಇದು ಆಪಲ್ ಅಷ್ಟು ಇದಿರಂಗಿಲ್ಲ. ಈ ಆಪಲ್ ಅನ್ನ ಯೂಸ್ ಮಾಡ್ಕೊಂಡು ಗೋವಾದಲ್ಲಿ ಕ್ಯಾಶ್ಯೂ ಫೆನಿ ಅಂತ ಹೇಳಿ ಮಾಡ್ತಾರೆ, ಒಂದು ಡ್ರಿಂಕಿಂಗ್ ಪರ್ಪಸ್, ವೈನ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಇದು ಈ ಒಂದು ಗೋಡಂಬಿ ಕಾಯಿ ಏನಪ್ಪಾ ಅಂತಂತಂದ್ರೆ ಅದು ಸಂಸ್ಕರಣೆ ಮಾಡಿ, ಇವು ಇಲ್ಲೇನ್ ನೋಡ್ತಿದೀವಿ, ಇದು ಕಚ್ಚಾ ಗೋಡಂಬಿ ಬೀಜಗಳು. ಇವನ್ನ ಸಂಸ್ಕರಣೆ ಮಾಡಿ ಆದ್ಮೇಲೆ ನಾವು ಈ ಗೋಡಂಬಿ ಏನದು ತಿನ್ನುವಂತ ಒಂದು ಗೋಡಂಬಿ ನಮಗೆ ಸಿಗ್ತವೆ. ಸೊ ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಗೋಡಂಬಿ ತಿನ್ನುವುದು ಜಾಸ್ತಿ ಆಗಿದೆ. ಪ್ರತಿಯೊಬ್ಬರು ಕೂಡ ಒಂದು ಗೋಡಂಬಿ ತಿನ್ಬೇಕು ಅಂತ ಆಸೆ ಆಗಿದೆ. ಎಲ್ಲ ಒಂದು ಮೀಟಿಂಗ್ ಅಂತ ಎಲ್ಲ ಪರ್ಪಸ್ಗಳಲ್ಲಿ ಕೂಡ ಗೋಡಂಬಿಯನ್ನು ನಾವು ಜಾಸ್ತಿ ತಿಂತಿದ್ದೀವಿ ಸರ್. ಸೊ ಅದಕ್ಕೆ ವೆರೈಟಿ ಎಲ್ಲ ಇಂಪಾರ್ಟೆಂಟ್. ನಮ್ಗೆ ಏನಾದ್ರು ರೈತರು ಬಂದು ನಮ್ಗೆ ಗೋಡಂಬಿ ಬೆಳಿಬೇಕು ಅಂತಂದ್ರೆ ಸಂಪೂರ್ಣವಾಗಿ ಮಾಹಿತಿ ಕೂಡ ಕೊಡ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಸಸಿಗಳು ಕೂಡ ಇಲ್ಲಿ ಇದಾವೆ ನಮ್ಮಲ್ಲಿ. ಸೊ ಇವು ಈ ವೆರೈಟಿಗಳು ಏನಪ್ಪಾ ಅಂತಂತಂದ್ರೆ, ಇವು ವೆಂಗುರ್ಲಾ 4 ಅಂತ ಇದ್ವಿ, ಇವು ವೆಂಗುರ್ಲಾ 7 ಕೂಡ ಇದಾವೆ. ಅಲ್ಲಿ ವೆಂಗುರ್ಲಾ 7 ಕೂಡ ನಾವು ಮೆನ್ಷನ್ ಮಾಡಿದೀವಿ. ಸೊ ನಮ್ಮ ರೈತರಿಗೆ ಬೇಕು ಅಂತಂತಂದ್ರೆ ಒಂದು ಸಬ್ಸಿಡಿ ದರದಲ್ಲಿ ಯೂನಿವರ್ಸಿಟಿ ರೇಟ್ ಪ್ರಕಾರ ಒಂದು 50 ರೂಪಾಯಿಗೆ ಒಂದು ಗಿಡ ನಾವು ಕೊಡ್ತೀವಿ.
ಅಲ್ರಿ, ಸಬ್ಸಿಡಿ ಸಿಗುತ್ತಾ
ಸಬ್ಸಿಡಿ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ, ತೋಟಗಾರಿಕೆ ಇಲಾಖೆಯಲ್ಲಿದೆ.
ಡಿಪಾರ್ಟ್ಮೆಂಟ್? ನೋಡ್ರಿ ಸ್ನೇಹಿತರ, ನೀವು ಏನಾದ್ರೂ ಬೆಳಿತೀನಪ್ಪ ಅಂತಂದ್ರ ಸಬ್ಸಿಡಿ ಒಳಗ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೊಡ್ತಾರ. ಇದು ರೈತರಿನ ವಿಶೇಷವಾಗಿ ಹೇಳ್ತಕ್ಕಂಥದ್ದು. ಯಾಕಪ್ಪ ಅಂತಂದ್ರ ಇದು ಡೈಟ್ಸ್ ಫುಡ್ ಅಂತ ಹೇಳಿ ನಾವು ಕರಿತೀವಿ. ಈ ಒಂದು ಡೈಟ್ಸ್ ಫುಡ್ ಯಾವಪ್ಪ ಅಂದ್ರೆ ಈ ಗೋಡಂಬಿಯನ್ನ ಜಾಸ್ತಿ ಯೂಸ್ ಮಾಡ್ತಾರ, ಮತ್ತೆ ಮಕ್ಕಳಿಗೂ ಸಹಿತ ಇದು ಗೋಡಂಬಿಯನ್ನ ಜಾಸ್ತಿ ಕೊಡ್ತಾರ. ಈಗ ಇದು ಏನಾಗ್ಯದಪ್ಪ ಅಂತಂದ್ರ ತಾವು ಏನಾದ್ರು ರೈತರು ಇದನ್ನ ಬೆಳಿತೀವಿ ಅಂತಂದ್ರ ಇದು ಸಬ್ಸಿಡಿ ಮುಖಾಂತರ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ನಮಗ ಈ ಗಿಡಗಳನ್ನ ಕೊಡ್ತಾರ, ನಾವು ಇದನ್ನ ಬೆಳಿಬೋದು. ಸರ್, ಇದು ಯಾವ ಪ್ರದೇಶದಲ್ಲಿ ಬೆಳಿಬೋದು?
ಸೊ ಹೆಚ್ಚಾಗಿ ನಾವು ಏನು ಕಡಿಮೆ ಮಳೆ ಬೀಳುವಂತ ಪ್ರದೇಶ ಮತ್ತು ಕೆಂಪು ನೆಲ ಎಲ್ಲಿರುತ್ತೆ ಎಲ್ಲ ಹವಾಮಾನ ಗುಣಕ್ಕೆ ಹೊಂದ್ಕೊಳತೈತೆ. ಸೊ ಕೆಂಪು ಮಣ ಇದ್ದಂತಲೇ ಸೂಕ್ತವಾಗಿ ಬರ್ತೈತೆ ಸರ್. ಇದು
ಕೆಂಪು ಮಣ್ಣು ಏನಿರ್ತಲ್ಲ, ಆ ಕೆಂಪು ಮಣ್ಣು ಇದ್ದಂತಲ್ಲಿ ಇದು ಬಹಳ ಚೆನ್ನಾಗಿ ಬರ್ತದೆ ಬೆಳೆ ಅಂತ ಹೇಳ್ತಾರೆ ಅವರು. ಇದು ಎಷ್ಟು ಸಬ್ಸಿಡಿ ಒಳಗೆ ನೀವು ಕೊಡ್ತೀರಿ ಇದನ್ನ ಗಿಡಗಳು?
ಸರ್, ತೋಟಗಾರಿಕೆ ಇಲಾಖೆ ಅದು ಹೆಚ್ಚಿನ ಮಾಹಿತಿ ಗೊತ್ತಿದೆ ಸರ್. ಸೊ ಅಲ್ಲಿ ಏನಪ್ಪ ಅಂತಂತಂದ್ರೆ ಗಿಡಗಳನ್ನು ಫ್ರೀಯಾಗಿ ಕೊಡ್ತಾರೆ. ಸೊ ನರೇಗಾ ಸ್ಕೀಮಲ್ಲಿ ಕೂಡ ಗಿಡಗಳನ್ನು ಫ್ರೀಯಾಗಿ ಕೊಟ್ಟು, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕಿಸಿದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ ಸರ್.
ತೋಟಗಾರಿಕೆ ಇಲಾಖೆಯವ್ರು ನಾವು ಸಂಪರ್ಕ ಮಾಡಿದ್ರೆ ಅಲ್ಲಿ ಹೆಚ್ಚಿನ ಮಾಹಿತಿ ಸಿಗ್ತದೆ. ಮತ್ತೆ ಇವ್ರದ್ದು ನಾ ಏನ್ ಮಾಡೈತಪ್ಪ, ಡಿಸ್ಕ್ರಿಪ್ಷನ್ ನಾನು ನಂಬರ್ ಅದು ಹಾಕಿರ್ತೀನಿ. ತಮ್ಗೆ ಯಾರ್ಯಾರು ರೈತರಿಗೆ ಏನಾದ್ರು ಬೇಕಾಯ್ತಪ್ಪ ಅಂತಂದ್ರೆ ಇಮಿಡಿಯೇಟ್ ಇವರಿಗೆ ಡಿಸ್ಕ್ರಿಪ್ಷನ್ ಒಳಗೆ ನೀವು ಫೋನ್ ನಂಬರ್ ತಗೊಂಡು ಕಾಲ್ ಮಾಡಿ ಅವರಿಗೆ ಹೆಚ್ಚಿನ ಮಾಹಿತಿ ಕೇಳ್ಬೋದು. ಹೆಚ್ಚಿನ ಮಾಹಿತಿ ಕೇಳಿ ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಶನ್ ತಗೊಂಡು ತಾವು ಕೂಡ ತಮ್ಮ ಹೊಲದೊಳಗೆ ಈ ಒಂದು ಬೆಳಿಬಹುದು ಸ್ನೇಹಿತರೆ.
ಚಾಲು ಸರ್.
ನೋಡ್ರಿ ಸ್ನೇಹಿತರ, ಇದು ಏನಪ್ಪಾ ಅಂದ್ರೆ ಯಾರಿಗೂ ಯಾರಿಗಿಲ್ಲ ಬಂಪರ್ ಬಹುಮಾನ ಕೃಷಿ ಇಲಾಖೆದೊಳಗೆ ಪ್ರಯತ್ನ ಈ ಕೃಷಿ ಮೇಳದೊಳಗ ಐತಿ.
ಸರ್,
ಏನಪ್ಪಾ ಅಂತಂದ್ರ ಏನಿದೆ ಹೆಸರ, ಕಂಪ್ನಿ ಹೆಸರ?
ಶ್ರೀ ಹಲ್ಸಿದ್ನಾಥ್ ಎಂಟರ್ಪ್ರೈಸಸ್ ನಮ್ದು ಇದೈತ್ರಿ, ಡಿಸ್ಟ್ರಿಬ್ಯೂಟರ್ ಇದಾನ್ರಿ. ಕಂಪ್ನಿ ಹೆಸರು ಟ್ರೂ ಶೈನ್ ಅಂತ ಐತ್ರಿ ಸರ್. ಟ್ರೂ ಶೈನ್ ಅಂತ ಕಂಪ್ನಿ ಐತ್ರಿ. ನಮ್ಮ ಕಂಪ್ನಿ ಪ್ರಾಡಕ್ಟ್ ಇದಾವ್ರಿ ಸರ್. ಇದು ಹ್ಯಾಂಡ್ ಅಂದ್ರ ಇದು dish wash sir. Dish wash, floor cleaner, toilet cleaner. ಈ ತರ ಪ್ರೈಸ್ ಸರ್ 150 ರೂಪಾಯಿ ಅಂದ್ರೆ 150 ಐತ್ರಿ. ಆದ್ರೆ ಇಂದ ಈ ಬಾಗಲಕೋಟೆ ಕೃಷಿ ಪ್ರದರ್ಶನ ಮೇಳಾವೆ ಸಲುವಾಗಿ ರೀ ನಾವು ಬಾಗಲಕೋಟೆ ಜನರಿಗೆ ಸೇವೆ ಸಲುವಾಗಿ 100 ರೂಪಾಯಿದಾಗ ಅದು ಕೊಡಾಕತ್ತೀವಿ.
100 ರೂಪಾಯಿ ಬರೇ 100 ರೂಪಾಯಿ, 150 ರೂಪಾಯಿ,
ಭಾಳ 100 ರೂಪಾಯಿದಾಗ ಬರೀ 100 ರೂಪಾಯಿದಾಗ ರೀ. 150 ಐತ್ರಿ. ಅದ್ರದ್ದು ಕಂಪ್ನಿ ಲೆಸ್ 100 ರೂಪಾಯಿದಾಗ.
50 ರೂಪಾಯಿ ಲೆಸ್. ನೋಡ್ರಿ ಸ್ನೇಹಿತರೆ, 50 ರೂಪಾಯಿ ಲೆಸ್, 150 ರೂಪಾಯಿದಾಗ ಬರೀ 100 ರೂಪಾಯಿ. 100 ರೂಪಾಯಿದೊಳಗ ಇಲ್ಲಿ ಸಿಗುವಂತದ್ದು ಮಾಹಿತಿಯಪ್ಪ ಅಂದ್ರ ಮೂರ್ ಪ್ರಾಡಕ್ಟ್ ಸಿಗ್ತಾವ. ಮೂರ್ ಪ್ರಾಡಕ್ಟ್ ಯಾವ್ಯಾವಪ್ಪ ಅಂದ್ರ ಟಕ ಟಕ್ ಪಟ್ ಹೇಳ್ರಿ.
ಇದು ಸರ್ ಬಾಂಡಿ ತಿಕ್ಕೋದ್ರಿ.
ಹಾ
ಇದು ಬಾಂಡಿದ್ರಿ. ಆ ನಂತರ ಇದು ವರ್ಚಿಪ್ ಕ್ಲೀನರ್ ರೀ.
ಹಾ ಟಾಯ್ಲೆಟ್ ಕ್ಲೀನರ್,
ಆ ನಂತರ ಇದು ಟಾಯ್ಲೆಟ್ ಕ್ಲೀನರ್ ರೀ. ಆ ಸೋಬತ್ ಸರ್ ನಾವು ಏನ್ ಮಾಡ್ತೀವ್ರಿ, ಇದು buy one get one free ಅಂತ ಐತ್ರಿ. Glass cleaner sir, buy one get one free ಐತ್ರಿ.
ಹಾ
19.
ಗ್ಲಾಸ್ ಕ್ಲೀನರ್ ಎಲ್ಲ ಗಾಡಿಗಳಿಗೆ ಎಲ್ಲಾಗೂ
ಹಾ, ಗಾಡಿ, ನಿಮ್ಮ ಆಫೀಸ್ ಸ್ಟಾಪ್ ಎಲ್ಲ, ಕಾಚ, ಲ್ಯಾಪ್ಟಾಪ್, ಎಲ್ಲ.
ಟೋಟಲ್ ಎಲ್ಲದಕ್ಕೂ ಮಲ್ಟಿಪಲ್ ಭಾರಿ ಚಲೋ ಪ್ರಾಡಕ್ಟ್.
ಹಾ, ಎಲ್ಲ ಏಕ್ ನಂಬರ್ ಸರ್, ಏಕ್ ನಂಬರ್ ಸರ್.
ಫೋನ್ ನಂಬರ್
ಯಾವತ್ತು ಏನೋ ಪ್ರಾಬ್ಲಮ್ ಆತಂದ್ರೆ ಸರ್ ನಮ್ಮ ಕಂಪ್ನಿ ಫೋಟೋ ಹೊಡ್ಕೋಬೇಕ್ರಿ, ಕಂಪ್ನಿ ಫೋನ್ ಮಾಡ್ಬೇಕ್ರಿ. ನಿಮ್ ಮನೆ ದಂಡೆ, ಆಫೀಸ್ ದಂಡೆ ಬಂದು ಕ್ಯಾಶ್ ಕ್ಲೋಸ್ ಮಾಡಿ ಹೋಗ್ತೀವಿ ಸರ್.
ಇದು ಓನ್ಲಿ 99 ರೂಪಾಯಿ, ಹೌದಾ?
ಹಾ ಸರ್, ಹಾ ಸರ್. ಆ ನಂತರ sir hand wash sir, hand wash buy one get one free sir, 129 sir.
Hand wash, ಹಾ Neem hand wash 129.
ಹಾ sir, 129, buy one get one free sir.
ಹಾ ನೋಡಿ ಸ್ನೇಹಿತರೆ, 129 ಒಳಗೆ ಎರಡು ಬರ್ತಾವ.
Quality ಎಕ್ದಮ್ super sir.
ಯಾರಿಗೂ ಯಾರಿಗಿಲ್ಲ ಆಫರ್ ಕೊಡ್ರಿ, ತಗೋರಿ. ಚಲೋ ಅನಿಸ್ತಂದ್ರ ಇದು ಯೂಸ್ ಮಾಡೋ ಪ್ರಾಡಕ್ಟ್, ಡೈಲಿ ಯೂಸ್ ಆಗುವಂತ ಪ್ರಾಡಕ್ಟ್ ಇವು. ಹೋಮ್ ಪ್ರಾಡಕ್ಟ್ ತಗೊಂಡ್ರಿ, ಈ ಟೈಪ್ ಯೂಸ್ ಮಾಡ್ರಿ. ಇದು ಚಲೋ ಅನಿಸ್ತಪ್ಪ ಅಂದ್ರ ಇಮಿಡಿಯೇಟ್ ನಂಬರ್
ಇದು kitchen degreaser sir, 150 sir, buy one get one free sir.
kitchen 150
Kitchen degreaser sir. Kitchen ಎಕ್ದಮ್ ಅಂದ್ರೆ ಸಾಫ್ ಎಕ್ದಮ್ ಕ್ಲಿಯರ್ ಸರ್.
ಏನು ಕೊಡ್ತಾರ.
ಏನು
ನೀವು ಯೂಸ್ ಚಲೋ ಅನಿಸ್ತದ ನೆಕ್ಸ್ಟ್ ಇದನ್ನ ನೀವು ತರಿಸ್ಬೋದು.
ಸರ್.
ಸ್ನೇಹಿತರೆ, ಇಲ್ಲಿ ತೋಟಗಾರಿಕೆ ಇಲಾಖೆ ಒಳಗೆ ನಾವು ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಏನದಪ್ಪ ಅಂತಂದ್ರ ನಾವು ಎಳ್ನೀರನ್ನ ನೋಡಿದೀವಿ. ಎಳ್ನೀರೊಳಗ ವಿಶೇಷವಾದಂತ ಎಳ್ನೀರ್ ಯಾವ್ಯಾವ ನಿಮ್ಗೆ ತೋರಿಸ್ತೀರಂತ. ಇದು ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಅರಸೀಕೆರೆಯಿಂದ ಬಂದಿದ್ದಾರೆ ಅವರು. ಅರಸೀಕೆರೆಯಿಂದ ನಾ ಇಲ್ಲಿ ತೋರಿಸ್ತಾ ಇದ್ದೀನಿ ಪ್ರತಿಯೊಂದನು. ಆಲ್ರೆಡಿ ಅವ್ರು ಚಾರ್ಟ್ ಹಾಕಿದಾರೆ ಇಲ್ಲಿ, ಯಾವ ತರ ಏನೇನು ಎಷ್ಟೆಷ್ಟು ದಿನಕ್ಕೆ ಫಸಲು ಪ್ರಾರಂಭ ಆಗುತ್ತಾ ಏನು, ಆಮೇಲೆ ಇಳುವರಿ ಯಾವಾಗ ಬರುತ್ತಾ, ಆಮೇಲೆ ಕೊಬ್ಬರಿ ಅಂಶ ಹೆಂಗಿರ್ತದೆ, ಆಮೇಲೆ ಕೊಬ್ಬರಿ ಇಳುವರಿ, ಎಣ್ಣೆ ಅಂಶ ಎಷ್ಟು ಪರ್ಸೆಂಟ್ ಇರ್ತದೆ ಎಳ್ನೀರ್ ಒಳಗೆ ಅಂತಕ್ಕಂಥ ಮಾಹಿತಿ ಕೊಟ್ರೆ. ಇಲ್ಲಿ ಒಂದೊಂದು ತೋರ್ಸೋದು ಹೋಗ್ತೀನಿ ನಾನು. ಇದು ಅಂಡಮಾನ್ ಜೈಂಟ್ ಅಂತ ಇದ್ರ ಹೆಸರು. ಇದು ಕಲ್ಪಶ್ರೇಷ್ಠ, ಅಭಯಗಂಗಾ, ವಶಿಷ್ಠ ಗಂಗಾ, ಆಮೇಲೆ ಕಲ್ಪತರು, ಆಮೇಲೆ ಲಕಾಡ್ಯೂ ಆರ್ಡಿನರಿ ಟಾಲ್ ಅಂತ ಹೇಳಿ, ಆಮೇಲೆ ಗೌತಮಿ ಗಂಗಾ ಅಂತ ಹೇಳಿ, ಆಮೇಲೆ ಫಿಲಿಪೈನ್ಸ್ ಅಂತ ಹೇಳಿ ಇವೆಲ್ಲ ವೆರೈಟಿ. ನಾವು ಎಷ್ಟೇ ಅಂದ್ರೆ ಎಳ್ನೀರೊಳಗೆ ನಾವು ವೆರೈಟಿ ನೋಡಿದ್ದಿಲ್ಲ. ಬಟ್ ಇವತ್ತು ನಾವು ಇಲ್ಲಿ ಎಳ್ನೀರೊಳಗ ಯಾವ್ಯಾವ ತರ ವೆರೈಟಿ ಅದಾವ ಅಂತ ಹೇಳಿ ಇಲ್ಲಿ ಪ್ರತಿಯೊಂದನ್ನು ಅವರು ಸಮೇತ ಇಲ್ಲಿ ಪ್ರಾಕ್ಟಿಕಲ್ ಸಮೇತ ಅವ್ರು ಇಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೇನಾದ್ರು ಮಾಹಿತಿ ಬೇಕಾತಂದ್ರ ಈ ಯಾವಾದ್ರು ನೀವು ಹೊಲದೊಳಗ ಈ ತರ ಎಳ್ನೀರ್ ಏನಾದ್ರು ನೀವು ಬೆಳಿಬೇಕಂದ್ರ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅದೆಲ್ಲ ನಾವು ಡಿಸ್ಪ್ಲೇದಾಗ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಕಡೆಯಿಂದ ನೀವು ತರಿಸ್ಕೋಬಹುದು. ಇದು ತೋಟಗಾರಿಕೆ ಇಲಾಖೆಯಿಂದ ಇಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ ಇದನ್ನ.